ಹಾಯ್ ಹಲೋ ಎಲ್ಲರಿಗೂ, ಹೇಗಿದ್ದೀರಾ? Welcome back to my channel. ನಾನು ಪೂಜಾ. ಸೊ ಇವತ್ತು ನಾನು ನಿಮಗೆ ಒಂದು Sweet recipe ನ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಮತ್ತು ಈಸಿಯಾಗಿ ಮನೆಯಲ್ಲೇ ಮಾಡ್ಕೊಳ್ಬೋದು. ಸೊ ಹೇಗೆ ಮಾಡೋದಂತ ಬನ್ನಿ ನೋಡೋಣ. 1 ಕಪ್ ಬೇಸನ್ ಮತ್ತು 2 ಕಪ್ನಷ್ಟು ನೀರನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅದು ಗಂಟುಗಳು ಬರಬಾರ್ದು, ಆ ರೀತಿಯಾಗಿ ನಾನು ಇಲ್ಲಿ ತಿರುಗಿಸ್ಕೊಳ್ತಾ ಇದ್ದೀನಿ. ನೀವು ಹಿಟ್ಟು ಯಾವ ರೀತಿಯಾಗಿ ತಿರುಗಿಸ್ಕೊಳ್ತೀರಾ ಮತ್ತು ಯಾವ ರೀತಿಯಾಗಿ ರೆಡಿ ಆಗಿರುತ್ತೆ ಅದ್ರ ಮೇಲೆ ನಿಮ್ಮದು ಬೂಂದಿ ಬರುತ್ತೆ. ಸೊ ಇಲ್ಲಿ ಮೊದಲಿಗೆ ಏನು ಮಾಡ್ತಾಯಿದ್ದೀನಿ, ಒಂದು ಪಾತ್ರೆಗೆ ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಅಂದರೆ 1.5 ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡು ಅದಕ್ಕೆ 1 ಕಪ್ನಷ್ಟು ನೀರನ್ನ ಹಾಕ್ಕೊಂಡು ಅದಕ್ಕೆ ಬೇಕಾದರೆ ನೀವು ಕೇಸರನ್ನು ಸೇರಿಸ್ಬೋದು, ಇಲ್ಲ ಅಂತ ಅಂದರೆ ನಾನಿಲ್ಲಿ ವೆಲ್ಚಿಯನ್ನು ಸೇರಿಸ್ತಾ ಇದ್ದೀನಿ. ಸೊ 2 ವೆಲ್ಚಿಯನ್ನು ಸೇರಿಸಿ, ನಿಮಗೇನು ಇಲ್ಲಿ ಪಾಕ ಎಲ್ಲ ಬರಬೇಕಂತೇನಿಲ್ಲ. ಸೊ ಅದು ಹಾಗೇನೆ ಎಲ್ಲ ಸಕ್ಕರೆ ಎಲ್ಲ ಕರಗಿಬಿಟ್ಟು ಅದು ನೀರಾಗಿ ಬಂದರೆ ಸಾಕು. ಅದಾದ ನಂತರ ನಾವು ಅದು ಮಿಕ್ಸ್ಚರ್ ಮಾಡ್ಕೊಂಡಿದ್ವಲ್ವ, ಸೊ ಅದನ್ನ ತೊಗೊಂಡು ಇಲ್ಲಿ ನೀವೊಂದು ಜಾರ್ಗಾದರೂ ಹಾಕ್ಕೊಳ್ಬೋದು, ಇಲ್ಲ ಅಂತ ಅಂದರೆ ನಾವು ಚಿಪ್ಸ್ ಎಲ್ಲ ಮಾಡ್ತೀವಲ್ವ, ಸೊ ಅದರಲ್ಲಿ ಸಣ್ಣದಾಗಿ ಜಾರಿರುತ್ತೆ, ಸೊ ಅದಕ್ಕೂ ಕೂಡ ಹಾಕ್ಕೊಳ್ಬೋದು. ಸೊ ಈ ರೀತಿಯಾಗಿ ನೀವು ಹಾಕ್ಕೊಂಡು ಇದನ್ನ ಬೂಂದಿಯಾಗಿ ರೆಡಿ ಆಗುತ್ತೆ. ಸೊ ನೋಡ್ತಾ ಇರ್ಬೋದು ನೀವು ಇಲ್ಲಿ. ಸೊ ಇದು ಬ್ರೌನ್ ಆಗಿ ಸ್ವಲ್ಪ ನಮ್ಗೆ ಗೊತ್ತಾಗುತ್ತೆ. ಇಷ್ಟಾದ ಮೇಲೆ ನಾವು ಇದನ್ನೆಲ್ಲ ತಕ್ಕೊಂಡು, ಸೊ ನೋಡಿ ನಾನು ನಿಮಗೆ ತೋರಿಸ್ತೀನಿ, ಈ ರೀತಿಯಾಗಿ ಇರಬೇಕು. ಸೊ ರೆಡಿ ಆಯಿತು ನಮ್ದು ಇವಾಗ ಇಲ್ಲಿ. ಇವಾಗ ಬೂಂದಿ ಅಂತೂ ರೆಡಿಯಾಗಿದೆ. ಇದನ್ನ ನೀವು ಹಾಗೇನೂ ತಿನ್ಬೋದು, ಇಲ್ಲ ಮಕ್ಕಳಿಗೂ ಕೊಡ್ಬೋದು. ಇಲ್ಲಪ್ಪ ಅಂದರೆ ಸ್ವೀಟಾಗಿ ಬೇಕಂತ ಅಂದರೆ ನಾವು ಮೊದಲಿಗೆ Sweet ಮಾಡ್ಕೊಂಡಿದ್ವಲ್ವ ಸಕ್ಕರೆ ಪಾಕನ, ಸೊ ಅದರಲ್ಲಿ ಹಾಕಿ ನಿಮಗೆ ಬೇಕಾಗಿರುವಂಥ ಡ್ರೈ ಫ್ರೂಟ್ಸ್ನೆಲ್ಲ ಸೇರಿಸಿದ್ರೆ ಇಲ್ಲಿ Sweet ಬೂಂದಿ ರೆಡಿ ಆಯಿತು. ಸೊ ಎಷ್ಟು ಈಸಿಯಾಗಿ ನಾವು ಮನೆಯಲ್ಲೇ ಮಾಡ್ಕೊಳ್ಬಹುದು ಅಂತ ನೋಡಿದ್ರಲ್ವ, ತುಂಬಾ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ನೀವು ಇದನ್ನು ಈಸಿಯಾಗಿ ಮತ್ತು ಕ್ವಿಕ್ಕಾಗಿ ಕೂಡ ಮಾಡ್ಕೊಳ್ಬೋದು. ಮನೆಗೆ ಯಾರಾದರೂ ನೆಂಟರಿಷ್ಟು ಬಂದ್ರಲ್ಲಿ ನೀವು ಇದನ್ನು ಮಾಡಿಕೊಡ್ಬೋದು. ಸೊ ಇದನ್ನು ನೀವು ಹಾಗೇ ತಿನ್ಬೋದು ಮತ್ತು Sweet ಹಾಗೆ ಕೂಡ ತಿನ್ಬೋದು. ನಿಮಗೆ ಬೇಕಾಗಿರೋ ಡ್ರೈ ಫ್ರೂಟ್ಸ್ನೆಲ್ಲ ಸೇರಿಸಿ ಕೂಡ ನೀವು ಇದನ್ನು ಸರ್ವ್ ಮಾಡ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅಲ್ಲಿವರೆಗೂ ನಿಮ್ಮ ಕಾಳಜಿಯನ್ನು ತಗೊಳ್ಳಿ. Bye, take care.